ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ಟಾಪಿಕ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ, ಸಖತ್ ಪವರ್ಫುಲ್ ಆಗಿದೆ. 2025ರಲ್ಲಿ ಭಾರತದ ಮಹಿಳೆಯರು ತಮ್ಮ ಚೊಚ್ಚಲ ಐಸಿಸಿ ವಿಶ್ವಕಪ್ ಅನ್ನ ಗೆದ್ದಾಗ ಅದು ಬರೀ ಒಂದು ಗೆಲುವಾಗಿರಲಿಲ್ಲ. ಅದು ಮಹಿಳಾ ಕ್ರೀಡಾ ಲೋಕದಲ್ಲಿ ಸಂಪತ್ತು, ಸ್ಟಾರ್ಡಮ್ ಮತ್ತು ಕಮರ್ಷಿಯಲ್ ಪವರ್ನ ಹೊಸ ಯುಗಕ್ಕೆ ಬರೆದಂತಹ ಮುನ್ನುಡಿಯಾಗಿತ್ತು. ಆದರೆ ಇವತ್ತು ನಾವು ಮಾತಾಡೋ ಈ ಕೋಟಿ ಕೋಟಿ ಹಣ, ಈ ಸ್ಟಾರ್ಡಮ್, ಇದೆಲ್ಲ ಮೊದಲು ಹೇಗಿತ್ತು ಅಂತ ತಿಳ್ಕೊಂಡ್ರೆ ನೀವು ನಿಜವಾಗಿಯೂ ಶಾಕ್ ಆಗ್ತೀರಾ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮ್ಮೆಲ್ಲರ ಹೆಮ್ಮೆಯ ಲೆಜೆಂಡರಿ ಮಿಥಾಲಿ ರಾಜ್ ಅವರೇ ಒಂದು ಕಡೆ ಹೇಳ್ತಾರೆ, 2005ರಲ್ಲಿ ಭಾರತ ವರ್ಲ್ಡ್ ಕಪ್ ರನ್ನರ್ ಅಪ್ ಆದಾಗ ಟೀಮ್ನಲ್ಲಿದ್ದ ಯಾರಿಗೂ ವಾರ್ಷಿಕ ಕಾಂಟ್ರಾಕ್ಟ್ ಇರಲಿಲ್ವಂತೆ. ಅವರಿಗೆ ಸಿಕ್ಕ ಬಹುಮಾನ ಪ್ರತಿ ಮ್ಯಾಚ್ಗೆ ಬರೀ 1000 ರೂಪಾಯಿ. ಯೋಚನೆ ಮಾಡಿ, ಸ್ವತಃ ಮಿಥಾಲಿ ಅವರೇ ಹೇಳಿದ್ರು ಆಗ ಆಟದಲ್ಲಿ ದುಡ್ಡೇ ಇರಲಿಲ್ಲ ಅಂತ. ಆದ್ರೆ ಈಗ 2 ದಶಕಗಳ ನಂತರ 2022ರಲ್ಲಿ ಬಿಸಿಸಿಐ ತಂದ ಸಮಾನ ವೇತನ ನೀತಿಯಿಂದಾಗಿ ಇವತ್ತು ನಮ್ಮ ಮಹಿಳಾ ಆಟಗಾರ್ತಿಯರು ಪುರುಷರಷ್ಟೇ ಮ್ಯಾಚ್ ಫೀಯನ್ನ ಪಡಿತಾ ಇದ್ದಾರೆ. ಟೆಸ್ಟ್ ಮ್ಯಾಚ್ಗೆ 15 ಲಕ್ಷ ರೂಪಾಯಿ, ODI ಮ್ಯಾಚ್ಗೆ 6 ಲಕ್ಷ ರೂಪಾಯಿ ಮತ್ತು T20ಗೆ 3 ಲಕ್ಷ ರೂಪಾಯಿ ಸಂಭಾವನೆಯನ್ನ ಪಡಿತಾ ಇದ್ದಾರೆ. 1000 ರೂಪಾಯಿಯಿಂದ 15 ಲಕ್ಷದವರೆಗೆ ಈ ಜಂಪ್ ಹೇಗಾಯ್ತು? ಈ ಬದಲಾವಣೆಗೆ, ಈ ಹಣದ ಹೊಳೆ ಹರಿಯೋಕೆ ಎರಡು ಮುಖ್ಯ ಕಾರಣಗಳಿವೆ. ಮೊದಲನೇ ಕಾರಣ WPL ಅಥವಾ ವುಮೆನ್ಸ್ ಪ್ರೀಮಿಯರ್ ಲೀಗ್. ಈ ಲೀಗ್ ಶುರುವಾದಾಗ ಇದರ ಫ್ರಾಂಚೈಸಿ ರೈಟ್ಸ್ 570 ಮಿಲಿಯನ್ಗೆ ಹಾಗೂ ಬ್ರಾಡ್ಕಾಸ್ಟ್ ರೈಟ್ಸ್ 110 ಮಿಲಿಯನ್ಗೆ ಸೇಲ್ ಆಯಿತು. ಶುರುವಾದ ಒಂದೇ ವರ್ಷದಲ್ಲಿ WPL ಪ್ರಪಂಚದ ಎರಡನೇ ಅತ್ಯಂತ ಮೌಲ್ಯಯುತ ಮಹಿಳಾ ಸ್ಪೋರ್ಟ್ಸ್ ಲೀಗ್ ಆಗಿ ನಿಂತಿದೆ. ಇದು ನಮ್ಮ ಆಟಗಾರ್ತಿಯರಿಗೆ ಒಂದು ದೊಡ್ಡ ಸ್ಥಿರವಾದ ಸಂಬಳದ ಮೂಲ ಆಯಿತು. ಇನ್ನು ಇದಕ್ಕೆ ಎರಡನೇ ಕಾರಣ ಆ 2025ರ ವರ್ಲ್ಡ್ ಕಪ್ ಗೆಲುವು. ಹೌದು, ಆ ಫೈನಲ್ ಮ್ಯಾಚ್ 60 ಮಿಲಿಯನ್ ಅಂದ್ರೆ 6 ಕೋಟಿಗೂ ಹೆಚ್ಚು ಜನ ಅದನ್ನ ಟಿವಿಯಲ್ಲಿ ನೋಡ್ತಾ ಇದ್ರು. ರೆಕಾರ್ಡ್ ಬ್ರೇಕ್ ಆಗಿತ್ತು. ಈ ಜನಪ್ರಿಯತೆ ನೋಡಿದ ಬ್ರ್ಯಾಂಡ್ಗಳು ಮತ್ತು ಕಂಪನಿಗಳು ಸುನಾಮಿ ಬಂದ ಹಾಗೆ ನಮ್ಮ ಆಟಗಾರ್ತಿಯರ ಮೇಲೆ ದುಡ್ಡು ಹೂಡಿಕೆ ಮಾಡೋಕೆ ಶುರು ಮಾಡಿದ್ವು. ಒಂದೇ ರಾತ್ರಿ ಅವರ ಎಂಡೋರ್ಸ್ಮೆಂಟ್ ಫೀಸ್ 25ರಿಂದ 100% ಜಾಸ್ತಿ ಆಯಿತು. ಬಿಸಿಸಿಐ ಕೂಡ ಗೆದ್ದ ತಂಡಕ್ಕೆ 51 ಕೋಟಿ ರೂಪಾಯಿ ನಗದು ಬಹುಮಾನವನ್ನು ಕೊಡ್ತು. ಹಾಗಾಗಿ ಇವತ್ತು ಒಬ್ಬ ಟಾಪ್ ಭಾರತೀಯ ಮಹಿಳಾ ಕ್ರಿಕೆಟರ್ ಕೆಲಸ ಅಂದ್ರೆ ಅದು 4 ಕಂಬಗಳ ಪೋರ್ಟ್ಫೋಲಿಯೋ ರೀತಿ ಇದೆ. ಮೊದಲನೇದು ಬಿಸಿಸಿಐ ಸೆಂಟ್ರಲ್ ಕಾಂಟ್ರಾಕ್ಟ್. ಗ್ರೇಡ್ ಎಗೆ 50 ಲಕ್ಷ, ಬಿಗೆ 30 ಲಕ್ಷ ಮತ್ತು ಸಿಗೆ 10 ಲಕ್ಷವನ್ನ ನಿಗದಿ ಮಾಡಿದೆ. ಇನ್ನು ಬಿಸಿಸಿಐ ಮ್ಯಾಚ್ ಫೀಸ್ ಆಡಿದ ಪ್ರತಿ ಮ್ಯಾಚ್ನಿಂದ ಲಕ್ಷ ಲಕ್ಷ ರೂಪಾಯಿಯನ್ನ ಪಡಿತಾರೆ. ಇನ್ನು WPL ಸಂಬಳವನ್ನ ಕೇಳೋದಾದ್ರೆ ವರ್ಷದ ಅತಿದೊಡ್ಡ ಪೇ ಚೆಕ್ ಇದಾಗಿರುತ್ತೆ. ಇನ್ನು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಗಳು, ಸ್ಟಾರ್ಗಳನ್ನ ಮಿಲೇನಿಯರ್ ಮಾಡುವಂತಹ ಜಾಹೀರಾತುಗಳು ಸಹ ಇವರಿಗೆ ಸಿಗ್ತಾ ಹೋಗ್ತವೆ. ಸರಿ, ಈಗ ಅಸಲಿ ಆಟವನ್ನ ಶುರು ಮಾಡೋಣ. ಇವತ್ತು ನಾವು ಭಾರತದ 10 ಅತ್ಯಂತ ಶ್ರೀಮಂತ ಮಹಿಳಾ ಕ್ರಿಕೆಟಿಗರ ಲಿಸ್ಟ್ ಅನ್ನ ನೋಡೋಣ.
ಸ್ನೇಹಿತರೆ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕಂದ್ರೆ ನಂಬರ್ 1 ಸ್ಥಾನದಲ್ಲಿರೋ ಆಟಗಾರ್ತಿ ಬಹುಶಃ ನೀವು ನಿರೀಕ್ಷೆ ಮಾಡಿರೋ ಹೆಸರೇ ಅಲ್ಲ, ಒಂದು ದೊಡ್ಡ ಸರ್ಪ್ರೈಸ್ ಕಾದಿದೆ. 10ನೇ ಸ್ಥಾನದಲ್ಲಿರೋದು ಸ್ವಿಂಗ್ ಕ್ವೀನ್ ರೇಣುಕಾ ಸಿಂಗ್ ಠಾಕೂರ್. ಶಿಮ್ಲಾದ ಈ ಪ್ರತಿಭೆಯ ನೆಟ್ವರ್ತ್ ಸುಮಾರು 80 ಲಕ್ಷದಿಂದ 1 ಕೋಟಿ ರೂಪಾಯಿ. ಇವರ ಆದಾಯ ಬಿಸಿಸಿಐನಿಂದ ಗ್ರೇಡ್ ಬಿಗೆ ಕಾಂಟ್ರಾಕ್ಟ್ ಇದೆ, ಅಂದ್ರೆ ವರ್ಷಕ್ಕೆ 30 ಲಕ್ಷ ರೂಪಾಯಿ. ಆದ್ರೆ ಇವರ ದೊಡ್ಡ ಪೇಡೆ ಬರೋದು WPLನಿಂದ. RCB ಇವರಿಗೆ ಪ್ರತಿ ಸೀಸನ್ಗೆ 1.5 ಕೋಟಿ ರೂಪಾಯಿಯನ್ನ ಕೊಡುತ್ತೆ. ಜೊತೆಗೆ ಅಡಿಡಾಸ್, ಹುಂಡೈ, ಕೂಕಾಬುರಾದಂತಹ ದೊಡ್ಡ ಬ್ರ್ಯಾಂಡ್ಗಳ ಎಂಡೋರ್ಸ್ಮೆಂಟ್ ಇದೆ. ಇನ್ನು 9ನೇ ಸ್ಥಾನದಲ್ಲಿರೋದು ಯಾಸ್ತಿಕಾ ಭಾಟಿಯಾ. ಮುಂಬೈ ಇಂಡಿಯನ್ಸ್ನ ವಿಕೆಟ್ ಕೀಪರ್ ಮತ್ತು ಬ್ಯಾಟರ್ ಆಗಿರುವಂತಹ ಯಾಸ್ತಿಕಾ ಭಾಟಿಯಾ ಅವರು ಸುಮಾರು 1 ಕೋಟಿ ಮೌಲ್ಯದ ನೆಟ್ವರ್ತ್ ಅನ್ನು ಹೊಂದಿದ್ದಾರೆ. ಯಾಸ್ತಿಕಾ ಅವರ ಕೇಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇವರ ಬಿಸಿಸಿಐ ಕಾಂಟ್ರಾಕ್ಟ್ ಗ್ರೇಡ್ ಸಿ ನಲ್ಲಿದೆ, ಅಂದ್ರೆ 10 ಲಕ್ಷ ರೂಪಾಯಿ. ಆದ್ರೆ WPL ನಲ್ಲಿ ಇವರ ಸ್ಕಿಲ್ಗೆ ಇರೋ ಡಿಮ್ಯಾಂಡೇ ಬೇರೆ. ಮುಂಬೈ ಇಂಡಿಯನ್ಸ್ ಇವರಿಗೂ 1.5 ಕೋಟಿ ರೂಪಾಯಿ ಸಂಬಳವನ್ನ ಕೊಡುತ್ತೆ. ಅಂದ್ರೆ ನ್ಯಾಷನಲ್ ಕಾಂಟ್ರಾಕ್ಟ್ಗಿಂತ 15 ಪಟ್ಟು ಜಾಸ್ತಿ ಸಂಬಳ WPL ನಿಂದ ಬರ್ತಾಗಿದೆ. ಇದು WPL ನ ಪವರ್. ಇನ್ನು 8ನೇ ಸ್ಥಾನದಲ್ಲಿ ಇರೋದು ಪೂಜಾ ವಸ್ತ್ರಾಕರ್. ಆಲ್ರೌಂಡರ್ ಆಗಿರೋ ಪೂಜಾ ಅವರ ನೆಟ್ವರ್ತ್ 3ರಿಂದ 5 ಕೋಟಿ ರೂಪಾಯಿ. ಇವರ WPL ಸಂಬಳ ಈ ಲಿಸ್ಟ್ನಲ್ಲೇ ಅತ್ಯಂತ ಇಂಟ್ರೆಸ್ಟಿಂಗ್ ಆಗಿದೆ. ಇವರು ಮುಂಬೈ ಇಂಡಿಯನ್ಸ್ನ ಆಟಗಾರ್ತಿಯಾಗಿದ್ದಾರೆ. ಸಂಬಳ ಬರೋಬ್ಬರಿ 1.9 ಕೋಟಿ ರೂಪಾಯಿ. ವಿಶೇಷ ಅಂದ್ರೆ ಇವರ WPL ಸಂಬಳ ಇವರ ಟೀಮ್ ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಕೌರ್ ಅವರಿಗಿಂತ ಜಾಸ್ತಿ ಆಗಿದೆ. ಹೌದು, ಆಕ್ಷನ್ ಮಾರ್ಕೆಟ್ನಲ್ಲಿ ವೇಗದ ಬೌಲಿಂಗ್ ಮಾಡುವ ಆಲ್ರೌಂಡರ್ಗಳಿಗೆ ಇರೋ ಡಿಮ್ಯಾಂಡ್ ಇದಾಗಿದೆ. ಇನ್ನು 7ನೇ ಸ್ಥಾನದಲ್ಲಿ ಇರೋದು ಜೆಮಿಯಾ ರೋಡ್ರಿಗಸ್. ನಮ್ಮೆಲ್ಲರ ಫೇವರೇಟ್ ಜೆಮಿ ಅವರ ನೆಟ್ವರ್ತ್ 2025ರ ವರ್ಲ್ಡ್ ಕಪ್ಗೂ ಮುಂಚೆ ಸುಮಾರು 5 ಕೋಟಿಗಿತ್ತು. ಆದರೆ ಈ ವರ್ಲ್ಡ್ ಕಪ್ ಗೆಲುವಿನ ನಂತರ ಇವರ ನೆಟ್ವರ್ತ್ 15 ಕೋಟಿ ರೂಪಾಯಿಗೆ ಮುಟ್ಟಿರಬಹುದು ಅಂತ ರಿಪೋರ್ಟ್ಸ್ಗಳು ಹೇಳ್ತಾ ಇವೆ. ಕಾರಣ, ಆ ಸೆಮಿಫೈನಲ್ ನೆನಪಿದ್ಯಾ? ಆಸ್ಟ್ರೇಲಿಯಾ ವಿರುದ್ಧ 127 ರನ್ ಅನ್ನು ಹೊಡೆದಿದ್ರು. ಆ ಒಂದೇ ಒಂದು ಇನ್ನಿಂಗ್ಸ್ ಜೆಮಿಯಾ ಬ್ರ್ಯಾಂಡ್ ವ್ಯಾಲ್ಯೂನ ಡಬಲ್ ಮಾಡಿಬಿಡ್ತು. WPL ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಇವರಿಗೆ 2.2 ಕೋಟಿಯನ್ನ ಕೊಡುತ್ತೆ. ಜೊತೆಗೆ ರೆಡ್ ಬುಲ್, ನೈಕಿ, ಜಿಲೆಟ್ನಂತಹ ದೊಡ್ಡ ಬ್ರ್ಯಾಂಡ್ಗಳು ಸಹ ಇವರ ಪಾಲಾಗಿವೆ. ಇನ್ನು ಈ ಲಿಸ್ಟ್ನಲ್ಲಿ 6ನೇ ಸ್ಥಾನದಲ್ಲಿರೋದು ದೀಪ್ತಿ ಶರ್ಮಾ ಅವರು. 2025ರ ವರ್ಲ್ಡ್ ಕಪ್ನ player of the tournament Deepti Sharma ಅವರ ನೆಟ್ವರ್ತ್ ಸುಮಾರು 8 ಕೋಟಿ ರೂಪಾಯಿ. ಸ್ನೇಹಿತರೆ, ಇವರೊಟ್ಟಿಗೆ BCCI top grade A contract ಅನ್ನ ಮಾಡ್ಕೊಂಡಿದೆ. ಅಂದ್ರೆ 50 ಲಕ್ಷ ರೂಪಾಯಿ ಸಿಗುತ್ತೆ. WPL ನಲ್ಲಿ UP ವಾರಿಯರ್ಸ್ಗೆ 2.6 ಕೋಟಿ ಸಂಬಳ ಇರುತ್ತೆ. ಮತ್ತು ಇವರ ಸಾಧನೆಯನ್ನ ಗುರುತಿಸಿ ಉತ್ತರ ಪ್ರದೇಶ ಸರ್ಕಾರ ಇವರಿಗೆ DSP ಅಂದ್ರೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನು ಸಹ ನೀಡಿದೆ. ಆ ವರ್ಲ್ಡ್ ಕಪ್ನಲ್ಲಿ 200ಕ್ಕೂ ಹೆಚ್ಚು ರನ್ನನ್ನ ಮತ್ತು 20ಕ್ಕೂ ಹೆಚ್ಚು ವಿಕೆಟ್ ಪಡೆದ ಇತಿಹಾಸದ ಏಕೈಕ ಕ್ರಿಕೆಟರ್ ಇವರು. ಇನ್ನು ಈ ಲಿಸ್ಟಿನ 5ನೇ ಸ್ಥಾನದಲ್ಲಿ ಬರೋರು ಜೂಲನ್ ಗೋಸ್ವಾಮಿ ಅವರು. ಇವರನ್ನ ಒಬ್ಬ ನಿಜವಾದ ಲೆಜೆಂಡ್ ಅಂತಾನೆ ಹೇಳ್ಬಹುದು. ಜೂಲನ್ ಗೋಸ್ವಾಮಿ ಅವರ ನೆಟ್ವರ್ತ್ ಸುಮಾರು 8 ಕೋಟಿ ರೂಪಾಯಿ. ಇವರು ರಿಟೈರ್ಡ್ ಆಗಿದ್ದಾರೆ, ಆದ್ರೂ ಕೂಡ ಟಾಪ್ 5 ಲಿಸ್ಟ್ನಲ್ಲಿದ್ದಾರೆ. ಇದನ್ನ ಲೆಗಸಿ ವೆಲ್ತ್ ಅಂತಲೂ ಸಹ ಕರೆಯಲಾಗುತ್ತೆ. ಇವರ ಆದಾಯ ಈಗ ಆಟದಿಂದ ಬರ್ತಾಗಿಲ್ಲ.
ಇವರು ಏರ್ ಇಂಡಿಯಾದಲ್ಲಿ ಕಮರ್ಷಿಯಲ್ ಮ್ಯಾನೇಜರ್ ಅನ್ನೋ ದೊಡ್ಡ ಹುದ್ದೆಯಲ್ಲಿ ಸಹ ಇದ್ದಾರೆ. ಲೆಜೆಂಡ್ಸ್ ಲೀಗ್ ಕ್ರಿಕೆಟ್ ಅನ್ನ ಆಡ್ತಾರೆ. ಪದ್ಮಶ್ರೀ, ಅರ್ಜುನ ಪ್ರಶಸ್ತಿ ವಿಜೇತೆ ಕೂಡ ಹೌದು. ಇವರ ಲೆಗೆಸಿಗೆ ಇವರ ಸಂಪತ್ತಾಗಿದೆ. ಇನ್ನು ಈ ಲಿಸ್ಟ್ನಲ್ಲಿ 4ನೇ ಸ್ಥಾನದಲ್ಲಿರೋದು ಶಫಾಲಿ ವರ್ಮಾ. ಇವರ ನೆಟ್ವರ್ತ್ 8ರಿಂದ 11 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಚಿಕ್ಕ ವಯಸ್ಸಿನಲ್ಲಿ ಕ್ರಿಕೆಟ್ ಆಡೋಕೆ ಅಂತ ಹುಡುಗನ ವೇಷ ಹಾಕೊಂಡು ಪ್ರಾಕ್ಟೀಸ್ ಮಾಡಿದ ಕಥೆ ಇವರದ್ದು. ಅಂಡರ್-19 ವರ್ಲ್ಡ್ ಕಪ್ ಗೆಲ್ಲಿಸಿದ ಕ್ಯಾಪ್ಟನ್ ಇವರು. ಅಷ್ಟೇಗಿಲ್ಲ, 2025ರ ಸೀನಿಯರ್ ವರ್ಲ್ಡ್ ಕಪ್ ಫೈನಲ್ನ ಪ್ಲೇಯರ್ ಆಫ್ the match ಇವರೇ. WPLನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಇವರಿಗೆ 2 ಕೋಟಿ ರೂಪಾಯಿಯನ್ನ ಕೊಡುತ್ತೆ. ಪೆಪ್ಸಿ, ಪೂಮಾ, ನೈಕಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಇವರ ಕೈಯಲ್ಲಿವೆ. ಇನ್ನು ಈ ಲಿಸ್ಟ್ನಲ್ಲಿ 3ನೇ ಸ್ಥಾನದಲ್ಲಿ ಬರೋದು ನಮ್ಮ world cup winning captain Harmanpreet Kaur. ಇವರ ನೆಟ್ವರ್ತ್ ಅಂದಾಜು 24ರಿಂದ 26 ಕೋಟಿ ರೂಪಾಯಿ. ಇವರ ಸಂಪತ್ತನ್ನ ಮೆಚ್ಯೂರ್ ವೆಲ್ತ್ ಅಂತ ಕರೆಯಲಾಗುತ್ತೆ. ಅಂದ್ರೆ ಇದು WPL ಬಂದ್ಮೇಲೆ ಬಂದದ್ದಲ್ಲ, ಕಳೆದ 10 ವರ್ಷಗಳಿಂದ ಇವರು ಸ್ಟಾರ್ ಆಗಿ ಸಂಪಾದಿಸಿದ್ದು. WPLನಲ್ಲಿ ಇವರ ಸಂಬಳ ಕೇವಲ 1.8 ಕೋಟಿ ರೂಪಾಯಿ, ಅಂದ್ರೆ ಪೂಜಾ ಅವರಿಗಿಂತ ಕಮ್ಮಿ ಇದೆ. ಆದರೆ ಇವರ ಅಸಲಿ ಸಂಪತ್ತು ಬೇರೆನೇ ಇದೆ. ಇವರು ಕೂಡ ಪಂಜಾಬ್ ಪೊಲೀಸ್ನಲ್ಲಿ DSP ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಪಟಿಯಾಲ ಮತ್ತು ಮುಂಬೈನಲ್ಲಿ ಸ್ವಂತ ಮನೆ ಕೂಡ ಇದೆ. Harley Davidson bike, vintage jeep, ಇವರ ಲೈಫ್ ಸ್ಟೈಲ್ನೇ ಬೇರೆ ಲೆವೆಲ್ ಆಗಿದೆ. ಇನ್ನು ಈ ಲಿಸ್ಟ್ನಲ್ಲಿ 2ನೇ ಸ್ಥಾನದಲ್ಲಿ ಬರೋದು ಸ್ಮೃತಿ ಮಂಧಾನ ಅವರು. ಭಾರತೀಯ ಕ್ರಿಕೆಟಿನ ಆಧುನಿಕ ಮುಖ, ನ್ಯಾಷನಲ್ ಕ್ರಶ್ ಅಂತಾನೆ ಕರೀತಾರೆ ಇವರನ್ನ. ಇವರ ನೆಟ್ವರ್ತ್ ಬೆಚ್ಚಿ ಬೀಳಿಸುತ್ತೆ, 32ರಿಂದ 34 ಕೋಟಿ ರೂಪಾಯಿ. ಸ್ಮೃತಿ ಪೀಕ್ ಕರಿಯರ್ ವೆಲ್ತ್ಗೆ ಅತ್ಯುತ್ತಮ ಉದಾಹರಣೆ. WPL ಇತಿಹಾಸದಲ್ಲೇ ಅತ್ಯಂತ ದುಬಾರಿ ಆಟಗಾರ್ತಿ ಇವರು. RCB ಇವರಿಗೆ ಪ್ರತಿ ಸೀಸನ್ಗೆ 3.4 ಕೋಟಿಯನ್ನ ಕೊಡುತ್ತೆ. ಇವರು ಭಾರತದ ಮೋಸ್ಟ್ ಮಾರ್ಕೆಟಬಲ್ ಫೀಮೇಲ್ ಅಥ್ಲೆಟ್. 16ಕ್ಕೂ ಹೆಚ್ಚು ಬ್ರ್ಯಾಂಡ್ಗಳಿಗೆ ಅಂಬಾಸಿಡರ್ ಆಗಿದ್ದಾರೆ. ಒಂದು ಬ್ರ್ಯಾಂಡ್ಗೆ 1.5ರಿಂದ 2 ಕೋಟಿ ರೂಪಾಯಿ ಚಾರ್ಜ್ ಅನ್ನ ಮಾಡ್ತಾರೆ ಅಂತ ಅಂದಾಜಿಸಲಾಗಿದೆ. Nike, Red Bull, Hyundai, SBI list ದೊಡ್ಡದಾಗಿದೆ. ಇವರು ಬರೀ ಕ್ರಿಕೆಟರ್ ಅಲ್ಲ, ಒಬ್ಬ ಬಿಸ್ನೆಸ್ ವಿಮೆನ್ ಕೂಡ ಹೌದು. ತಮ್ಮ ಸ್ವಂತ ಊರು ಸಾಂಗ್ಲಿಯಲ್ಲಿ SM18 sports cafe owner ಇವರು. ರೇಂಜ್ ರೋವರ್ ಯುವಕ್ ಕಾರನ್ನ ಹೊಂದಿದ್ದಾರೆ. ಓಕೆ, ಈಗ ನಂಬರ್ 1 ಸ್ಥಾನಕ್ಕೆ ಬರೋಣ. ನೀವು ಗೆಸ್ ಮಾಡಿದ್ದು ಸ್ಮೃತಿ ಮಂದಾಣ ಅಂತ ನನಗೆ ಗೊತ್ತು, ಆದ್ರೆ ಅವರು ನಂಬರ್ 2ನಲ್ಲಿ ಇದ್ದಾರೆ. ಹಾಗಾದ್ರೆ ನಂಬರ್ 1 ಯಾರು? ಯೋಚನೆ ಮಾಡಿ. ಯಾವ ಆಟಗಾರ್ತಿ 1000 ರೂಪಾಯಿ ಮ್ಯಾಚ್ ಫೀಯಿಂದ ಈ ಆಟವನ್ನ ಶುರು ಮಾಡಿದ್ರು? ಯಾವ ಆಟಗಾರ್ತಿ 23 ವರ್ಷಗಳ ಕಾಲ ಭಾರತೀಯ ಕ್ರಿಕೆಟ್ ಅನ್ನ ತಮ್ಮ ಹೆಗಲ ಮೇಲೆ ಹೊತ್ತಿದ್ರು? ಅವರೇ ಮಿತಾಲಿ ರಾಜ್ ಅವರು. ಹೌದು, ಮಿತಾಲಿ ರಾಜ್ ಅವರು ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ. ಇವರ ನೆಟ್ವರ್ತ್ 40ರಿಂದ 45 ಕೋಟಿ ರೂಪಾಯಿ. ಶಾಕಿಂಗ್ ಅಲ್ವಾ? ರಿಟೈರ್ ಆಗಿರೋ ಆಟಗಾರ್ತಿ ಇವತ್ತಿಗೂ ಭಾರತದ ಅತ್ಯಂತ ಶ್ರೀಮಂತ ಮಹಿಳಾ ಕ್ರಿಕೆಟರ್. ಇದು ಹೇಗೆ ಸಾಧ್ಯ? ಇದನ್ನ ಮಾನಿಟೈಸ್ ಲೆಗೆಸಿ ಅಂತ ಕರೆಯಲಾಗುತ್ತೆ. ಇವರ 23 ವರ್ಷಗಳ ಕರಿಯರ್ನ ಸಂಪಾದನೆ ಈಗ ರಿಟೈರ್ಮೆಂಟ್ ನಂತರವೂ ಬೆಳೀತಾಲೇ ಇದೆ. ಹಾಗಾದ್ರೆ ಇವರ ಇವತ್ತಿನ ಕೆಲಸ ಏನು? ಇವರು WPLನ ಮೆಂಟರ್ ಆಗಿದ್ದಾರೆ. ಗುಜರಾತ್ ಜೈಂಟ್ಸ್ ತಂಡಕ್ಕೆ ಇವರು ಹೈ ಪ್ರೊಫೈಲ್ ಮೆಂಟರ್ ಮತ್ತು ಅಡ್ವೈಸರ್ ಆಗಿದ್ದಾರೆ.
ಹಾಗೂ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಮ್ಯಾಚ್ಗಳಿಗೆ ಇವರು ಈಗ ಪ್ರಮುಖ ಕಾಮೆಂಟೇಟರ್ ಆಗಿದ್ದಾರೆ. ಇನ್ನು ಇವರಿಗೆ ಬಯೋಪಿಕ್ ರಾಯಲ್ಟಿ ಕೂಡ ಸಿಕ್ಕಿದೆ. ಇವರ ಜೀವನಾಧಾರಿತ ಶಹಬಾಸ್ ಮಿತು ಸಿನಿಮಾದಿಂದ ಇವರಿಗೆ ರಾಯಲ್ಟಿ ಬರುತ್ತೆ. ಇನ್ನು ಮಿಥಾಲಿ ರಾಜ್ ಅವರು ರಿಟೈರ್ಡ್ ಆಗಿದ್ರು ಕೂಡ ಉಷಾ ಇಂಟರ್ನ್ಯಾಷನಲ್ ಅಂತಹ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಇವರೇ ರಾಯಭಾರಿಯಾಗಿದ್ದಾರೆ. ಲೇಡಿ ತೆಂಡೂಲ್ಕರ್ ಅಂತ ಇವರನ್ನ ಸುಮ್ಮನೆ ಕರೆದಿಲ್ಲ ಸ್ನೇಹಿತರೆ. ₹1000 ಮ್ಯಾಚ್ ಫೀಯಿಂದ 45 ಕೋಟಿಯ ಸಾಮ್ರಾಜ್ಯ ಕಟ್ಟಿದ ನಮ್ಮ ಲಿಸ್ಟಿನ ನಂಬರ್ 1 ಆಟಗಾರ್ತಿಯವರು. ಸ್ನೇಹಿತರೆ, ಇದಿಷ್ಟು ಭಾರತದ ಅತ್ಯಂತ ಶ್ರೀಮಂತ ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರ ಲಿಸ್ಟ್. ಇವರಲ್ಲಿ ನಿಮ್ಮ ಫೇವರೇಟ್ ಯಾರು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.